Hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ಪೊಲೀಸರ ನೇರ ನೇಮಕ ಶುರು ಅಂತಕ್ಕಂಥದ್ದಾಗಿರುತ್ತೆ. ಸ್ನೇಹಿತರೆ, ಇತ್ತೀಚಿನ ಒಂದು ಇದರಲ್ಲಿ ನಾವು ನೋಡ್ತಾ ಹೋದರೆ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂಥ ತುಂಬ ಲೇಟ್ ಆಗಿದೆ. Because of ಒಳ ಮೀಸಲಾತಿ ಅಂತಕ್ಕಂಥದ್ದು ಯಾವ ಒಂದು ಸಮಸ್ಯೆ ಇತ್ತು, ಸೊ ಅದನ್ನು ಪರಿಹರಿಸೋಕ್ಕೋಸ್ಕರ ಇಲ್ಲಿ ತನಕ ಯಾವುದೇ ಒಂದು ಕಾಲ್ಫಾರ್ಮ್ ಆಗಿರಲಿಲ್ಲ. ಸೊ ಈಗ ಅದೆಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಸೊ ಅದರ ಹಿನ್ನೆಲೆಯಲ್ಲಿ ಈಗ ನೆಕ್ಸ್ಟು ಎಲ್ಲ ಒಂದು ಹುದ್ದೆಗಳಲ್ಲೂ ಸಹ, ಎಲ್ಲ ಇಲಾಖೆಗಳಲ್ಲೂ ಸಹ ಈ ಒಂದು ಕಾಲ್ ಫಾರ್ಮ್ ಅಂತಕ್ಕಂಥದ್ದು ಅಥವಾ ನೋಟಿಫಿಕೇಶನ್ ಅಂತಕ್ಕಂಥದ್ದು ಅಥವಾ ಹುದ್ದೆಗಳನ್ನು ನೇಮಕಾತಿ ಕರೀತಕ್ಕಂಥದ್ದೆಲ್ಲ ಕೆಲಸ ಈಗ ಶುರು ಆಗ್ತಾ ಇದೆ. ಸೊ ಅದೆಲ್ಲ ಮೊದಲನೇ ಹೆಜ್ಜೆ ಅಂತ ಹೇಳಿದ್ರೆ ಈ ಒಂದು PC ಅಥವಾ ಪೊಲೀಸರ ನೇಮಕಾತಿ ಅಂತಕ್ಕಂಥದ್ದಾಗಿದೆ. ಸೊ ಸ್ನೇಹಿತರೆ, ಈಗ ಯಾರೆಲ್ಲ ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರೋ, ಯಾರೆಲ್ಲ ಪ್ರಿಪೇರ್ ಆಗಿದ್ರೋ, ಯಾರೆಲ್ಲ ನೆಕ್ಸ್ಟು ಈ ಒಂದು PCಗೆ ಸೇರ್ಕೋಬೇಕಂತ ಅಂದ್ಕೊಂಡಿದ್ದೀರೋ, ಸೊ ಅವರಿಗೆಲ್ಲ ಒಂದು ಬೆಸ್ಟ್ ಆಪರ್ಚುನಿಟಿ ಆ್ಯಂಡ್ ಬೆಸ್ಟ್ ಅವಕಾಶ ಅಂತಲೇ ಹೇಳ್ಬಹುದಾಗುತ್ತೆ. ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತಕ್ಕಂಥ. ಆ್ಯಂಡ್ ಇಲ್ಲಿ ವಯೋಮಿತಿ ಸಡಿಲಿಕೆಯೂ ಸಹ ಕೊಟ್ಟಿದ್ದಾರೆ ಸರ್ಕಾರ, ಅದರ ಬಗ್ಗೆ ಸಹ ಚಿಂತನೆ ನಡೆಸ್ತಾ ಇದ್ದಾರೆ, ಇನ್ನೂ ಕೊಟ್ಟಿಲ್ಲ. ಸೊ ಅದು ಕೊಡ್ತಕ್ಕಂಥ ಸಾಧ್ಯತೆಯೂ ಸಹ ಇದೆ. ಹಾಗಾಗಿ ನೋಡ್ತಾ ಹೋಗೋಣ ಯಾವುದೆಲ್ಲ ವಿಷಯಗಳನ್ನ ಬಿಟ್ಟಿದ್ದಾರೆ, ಎಷ್ಟು ಪೋಸ್ಟ್ಗಳನ್ನು ಬಿಡ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, KSRP 2032 police constable ಹುದ್ದೆಗಳಿಗೆ ಒಂದು ಪಟ್ಟಿ ಕೊನೆಗೂ ಸಿದ್ಧವಾಗಿರ್ತಕ್ಕಂಥದ್ದಾಗಿದೆ. 2032 ಕಾನ್ಸ್ಟೇಬಲ್ ಹುದ್ದೆಗಳನ್ನು ಈಗ ಕರೀತಕ್ಕಂಥದ್ದಾಗಿದೆ. ಆ್ಯಂಡ್ ಅದರಲ್ಲಿ ವಯೋಮಿತಿ ಸಡಿಲಿಕೆಯ ಕುರಿತಂತೆ ರಾಜ್ಯ ಸರ್ಕಾರ ಚಿಂತನೆಯನ್ನು ಸಹ ನಡೆಸ್ತಾ ಇದೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿಲ್ಲ ಆ್ಯಂಡ್ ಕೊಡ್ತಕ್ಕಂಥ ಸಾಧ್ಯತೆ ಈಗ ಆಲ್ಮೋಸ್ಟು ಹತ್ರ ಬರ್ತಕ್ಕಂಥದ್ದು ಆಗಿದೆ. ಓಕೆ ಸ್ನೇಹಿತರೆ, ನೋಡ್ತಾ ಹೋಗೋಣ ಯಾವ ರೀತಿ ಇದೆ ಇನ್ಫಾರ್ಮೇಷನ್ ಅಂತಕ್ಕಂಥದ್ದು. ಹೇ ಸ್ನೇಹಿತರೆ, ಪೊಲೀಸರ ನೇರ ನೇಮಕ ಶುರು ಅಂತಕ್ಕಂಥದ್ದು ಆಗಿದೆ. ಸೊ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಅನ್ವಯ ಸಿವಿಲ್ ಸೇವಾ ಹುದ್ದೆಗಳಿಗೆ ಹೊಸದಾಗಿ ನೇರ ನೇಮಕಾತಿ ಪ್ರಕ್ರಿಯೆ ಆರಂಭಿಸುವಂತೆ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದ ಬೆನ್ನಲ್ಲೇ ಪ್ರಥಮವಾಗಿ ಪೊಲೀಸ್ ಇಲಾಖೆಯಲ್ಲಿ 2032 Police Constable ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಶುರುವಾಗಿರ್ತಕ್ಕಂಥದ್ದು. ಸೊ ಇದು ಡಿವೈಡ್ ಆಗ್ತಾ ಹೋಗುತ್ತೆ, ಮೂರು ರೀತಿಯಲ್ಲಿ ಡಿವೈಡ್ ಆಗುತ್ತೆ. ಯಾವ ರೀತಿ ಡಿವೈಡ್ ಆಗ್ತಾ ಹೋಗುತ್ತೆ ಅಂತ ನೋಡಿ. ವಿಶೇಷ ಒಳ ಮೀಸಲಾತಿ ಅನ್ವಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ಕ್ರೀಡಾ ಮೀಸಲಾತಿಗೆ ಸಂಬಂಧಪಟ್ಟಂತೆ 3% ಹೊರತುಪಡಿಸಿ ವರ್ಗೀಕರಣವನ್ನು ಮಾಡ್ತಕ್ಕಂಥದ್ದಾಗಿದೆ. ಆ್ಯಂಡ್ 3% ಕ್ರೀಡಾ ಮೀಸಲಾತಿಗೆ ಹೋಗುತ್ತೆ. ಆ್ಯಂಡ್ KK ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಬಂದು 532 ಹುದ್ದೆಗಳು ಇರುತ್ತೆ. ಆ್ಯಂಡ್ ಉಳಿದಂತೆ ನಾವು ನೋಡ್ತಾ ಹೋದರೆ 1500 ಪೋಸ್ಟ್ಗಳು ಮಿಕ್ಕಂಥ ಇವ್ರಿಗೆ ಬಸ್ ಸೇರ್ತಕ್ಕಂಥದ್ದು. 532 ಹುದ್ದೆಗಳು KK ಕಲ್ಯಾಣ ಕರ್ನಾಟಕಕ್ಕೆ, 1500 ಪೋಸ್ಟು ಇನ್ನು ಉಳಿದಂಥ ಇದಕ್ಕೆ ಹೋಗ್ತಾ ಹೋಗುತ್ತೆ. ಸೊ ಇಲ್ಲಿ ಮೂರು ರೀತಿಯಲ್ಲಿ ಡಿವೈಡ್ ಮಾಡ್ತಾ ಹೋಗ್ತಾರೆ ಹುದ್ದೆಗಳನ್ನು. ಏನು 2032 ಹುದ್ದೆಗಳಿದೆಯೋ ಸೊ ಅದನ್ನು ಡಿವೈಡ್ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬಹುದಾಗಿರುತ್ತೆ, ಇದನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಇನ್ಫಾರ್ಮೇಷನ್ ಇದೆ ಅಂತ ನೋಡ್ತಾ ಹೋದರೆ, ಕ್ರೀಡಾ ಮೀಸಲಾತಿಗೆ 3% ಹೊರತುಪಡಿಸಿ ಪರಿಷ್ಕೃತ ರೋಸ್ಟರ್ ಬಿಂದು ಗುರುತಿಸುವ ಮುಖೇನ ಹುದ್ದೆಗಳ ವರ್ಗೀಕರಣವನ್ನು ಪಟ್ಟಿ ಸಿದ್ಧವಾಗಿದೆ. ಈ ಮಧ್ಯೆ ನೇಮಕಾತಿಗೆ ಅಧ್ಯಯನ ನಡೆಸಿ ರಾಜ್ಯದಲ್ಲೂ ವಯೋಮಿತಿ ಸಡಿಲಿಸಲು ಸರ್ಕಾರ ಸಿದ್ಧತೆ ನಡೆಸಿರುವುದು ಕಾನ್ಸ್ಟೇಬಲ್ ಹುದ್ದೆ ಆಕಾಂಕ್ಷಿಗಳಲ್ಲಿ ಹೊಸ ಆಶಾಭಾವನೆಯನ್ನು ಮೂಡಿಸಿದೆ. ಎಸ್, ಆಲ್ರೆಡಿ ಹೇಳಿದಾಗೆ 2-3 ವರ್ಷದಿಂದ ಏನು ಕಾಲ್ ಫಾರ್ಮ್ ಆಗಿಲ್ವೋ, ಸೊ ಅವರೆಲ್ಲ ಏಜ್ ಹೇಗೆ ಮುಗ್ದೋಗ್ತಾ ಇದೆ ಅಂತ ಅಂದ್ಕೊಳ್ತಾರೆ. ಸೊ ಅವ್ರಿಗೆಲ್ಲ ಒಂದು ಈಗ ಏಜ್ ಸಡಿಲಿಕೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಬಟ್ ಅದ್ರ ಬಗ್ಗೆ ಮಾಡಬೇಕಂತೇಳಿದ್ರೆ ಫಸ್ಟು ಎಲ್ಲ ಚರ್ಚೆಗಳು ನಡಿಬೇಕು. ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ವಯೋಮಿತಿ ಸಡಿಲಿಕೆ ಕೊಟ್ಟಿದ್ದಾರೆ ಅಂತಕ್ಕಂಥ ನೋಡಿಕೊಂಡು ಇವರು ಸಹ ತೀರ್ಮಾನವನ್ನು ತಗೊಳ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ನೋಡಿ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಅವಲೋಕನ. ಇದರಿಂದಾಗಿ ಪೊಲೀಸ್ ಇಲಾಖೆಯ ಕೆಲವು ಘಟಕಗಳಲ್ಲಿ ಈ ಹಿಂದೆ ಪ್ರಸ್ತಾಪಿಸುವ ಸಂಖ್ಯಾಬಲಗಳಲ್ಲಿ ಬದಲಾವಣೆಯಾಗಿರುತ್ತದೆ. ಪರಿಷ್ಕೃತ ರೋಸ್ಟರ್ ಬಿಂದುಗಳ ಅಡಿ ಕ್ರೀಡಾ ಮೀಸಲಾತಿಯು ಸೇರಿದಂತೆ ಬೇರೆ ಬೇರೆ ಘಟಕಗಳಲ್ಲಿ ಲಭ್ಯವಿರುವ ವಿವಿಧ ಹುದ್ದೆಗಳನ್ನು ನೇಮಕಾತಿಯ ಮೂಲಕ ಭರ್ತಿಯನ್ನು ಮಾಡ್ಕೊಳ್ತಾರೆ. ಅದೆಲ್ಲ ಓಕೆ, ನಾವು ಆಲ್ರೆಡಿ ನೋಡಿದಾಗೆ ಕೆಕೆಗೆ ಬಂದು 532 ಪೋಸ್ಟ್ಗಳಿರುತ್ತೆ, 532 ಪೋಸ್ಟು. ಆ್ಯಂಡು ಕರ್ನಾಟಕೇತರ ಅಂತ ಹೇಳಿದ್ರೆ 1500 ಹುದ್ದೆಗಳು ಬರುತ್ತೆ. ಆ್ಯಂಡ್ ಅದಾದ ನಂತರ ಒಟ್ಟು 2032 ಹುದ್ದೆಗಳಿಗೆ ಈ ಒಂದು ಚಾಲ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಆಗಿದೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡೋದಾದರೆ ಯಾವ ಯಾವ ಇದಕ್ಕೆ ಎಷ್ಟೆಷ್ಟು ಹುದ್ದೆಗಳನ್ನು ಕೊಟ್ಟಿದ್ದಾರೆ ಅಂತ ನೋಡೋದಾದರೆ ನೋಡಿ, ಯಾವ ಘಟಕಕ್ಕೆ ಎಷ್ಟು ಹುದ್ದೆಗಳಿದ್ದಾವೆ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಇರ್ತಕ್ಕಂಥದ್ದು 1500 ಪೋಸ್ಟ್ ಇದೆ. ಸೊ ಅದರಲ್ಲಿ ಈ ರೀತಿ ಇದೆ. ಸಾಮಾನ್ಯ ಬಂದು ಕ್ರೀಡೆ ಬಂದು ಎಷ್ಟೆಷ್ಟಿದೆ ಅಂತಕ್ಕಂಥದ್ದು. ಸೊ ಬೆಂಗಳೂರು, ಬೆಳಗಾವಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಗಳೂರು, ಶಿವಮೊಗ್ಗ, ಹಾಸನ, ತುಮಕೂರು. ಸೊ ಈ ರೀತಿ ಡಿವೈಡ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಇನ್ನು ನೆಕ್ಸ್ಟ್ ನಾವು ನೋಡೋದಾದರೆ ನೋಡಿ, Police Constable ವಯೋಮಿತಿ ಸಡಿಲಿಕೆ ಬಗ್ಗೆ ಚರ್ಚಿಸಿದ್ದೇವೆ. ಬೇರೆ ಬೇರೆ ರಾಜ್ಯದಲ್ಲಿ ಏನಿದೆ ಎಂಬುದನ್ನು ಪರಿಶೀಲಿಸಲಾ ಅವುಗಳನ್ನು ಹಲವು ವರ್ಷಗಳಿಂದ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಯಾವುದೇ ನೇಮಕಾತಿ ನಡೆದಿಲ್ಲ. ಸೊ ಹಾಗಾಗಿ ಏನಾಗ್ತಿದೆ ಇಲ್ಲಿ 2ರಿಂದ 3 ವರ್ಷ ವಯೋಮಿತಿ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇದೆ.